Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಆರ್ ವರ್ತೂರ್ ಪ್ರಕಾಶ್ ಅವರ 57ನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ಶಿರಹಟ್ಟಿ ತಾಲೂಕಾಸ್ಪತ್ರೆಯ ರೋಗಿಗಳಿಗೆ ಹಾಲು, ಹಣ್ಣು ವಿತರಣೆ. ಹೌದು, ಕರ್ನಾಟಕ ರಾಜ್ಯ ಸರ್ಕಾರದ ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಮಾಜಿ ಸಚಿವ, ಕೋಲಾರದ ಮಾಜಿ ಶಾಸಕ ಆರ್ ವರ್ತೂರ್ ಪ್ರಕಾಶ್ ಅವರ 57ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶಿರಹಟ್ಟಿ ತಾಲೂಕಾಸ್ಪತ್ರೆಯ ರೋಗಿಗಳಿಗೆ ಹಾಲು, ಹಣ್ಣು, ಬಿಸ್ಕೆಟ್ ವಿತರಿಸಿದ ನಂತರ ಕೇಕ್ ಕತ್ತರಿಸುವ ಮೂಲಕ ಆರ್ ವರ್ತೂರ್ ಪ್ರಕಾಶ್ ಅವರ 57ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಹಿಂದ ಸಂಘದ ಅಧ್ಯಕ್ಷ ಸೋಮನಗೌಡ ಮರಿಗೌಡರ ಮಾತನಾಡಿ, ಅಹಿಂದ ನಾಯಕ, ಬಡವರ ಬಂಧು, ಮಾಜಿ ಸಚಿವ ಹಾಗೂ ಮಾಜಿ ಶಾಸಕ ಆರ್ ವರ್ತೂರ್ ಪ್ರಕಾಶ್ ಅವರು ಮುಂದಿನ ದಿನಮಾನಗಳಲ್ಲಿ ಮತ್ತೆ ರಾಜ್ಯ ಸರ್ಕಾರದ ಅಧಿಕಾರ ಚುಕ್ಕಾಣಿ ಹಿಡಿದು ಮತ್ತೆ ಸಚಿವರಾಗಿ ರಾಜ್ಯದ ಜನರ ಸೇವೆಗಾಗಿ ಮತ್ತೆ ಆರಿಸಿ ಬರಬೇಕೆಂದು ಈ ಮೂಲಕ ಆಶಿಸಿದರು. ಈ ಸಂದರ್ಭದಲ್ಲಿ ಅಹಿಂದ ಜಿಲ್ಲಾ ಕಾರ್ಯದರ್ಶಿ ಮಲ್ಲೇಶ್ ಹುಯಿಲಗೋಳ್, ಮಹಾಂತೇಶ್ ದಶಮನಿ, ಮಂಜುನಾಥ್ ಗಂಟಿ, ಜಾನು ಲಮಾಣಿ, ದೇವಪ್ಪ ಭಟ್ಟೂರ್, ಜಗದೀಶ್ ಶೆಟ್ಟೇಕಾರ್, ಮಂಜುನಾಥ್ ಹಮಗಿ, ಈರಣ್ಣ ಕೋಟಿ, ಶೇಖರ್ ಕಡೆಮನಿ, ಜಗದೀಶ್ ನಾಗನಾಯಕರ್, ಬಸವರಾಜ್ ನಾಯಕರ್, ಆಸ್ಪತ್ರೆ ಸಿಬ್ಬಂದಿಗಳು, ಮಹಿಳೆಯರು, ಇನ್ನೂ ಅನೇಕರು ಉಪಸ್ಥಿತರಿದ್ದರು.
Happy birthday to you. Happy birthday to you.
ಅದೇ ಪ್ರಕಾರ ಈ ವರ್ಷವೂ ವರ್ತೂರ್ ಪ್ರಕಾಶ್ ಸಾಹೇಬರಿಗೆ ಆ ದೇವರು ಆರೋಗ್ಯ, ಐಶ್ವರ್ಯ, ಸಂಪತ್ತು, ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತಂದು ನಾವು ಈ ಶಿರಹಟ್ಟಿ ತಾಲೂಕಿಲಿಂತ್ರ ಎಲ್ಲ ಜಾತ್ಯತೀತ ನಾಯಕರು ಕೂಡಿಕೊಂಡು ಆ ವರ್ತೂರ್ ಪ್ರಕಾಶ್ ಸಾಹೇಬರಿಗೆ ಆ ಆಶೀರ್ವಾದ ಮಾಡಲಿ ಅಂತ ದೇವರಲ್ಲಿ ಬೇಡಿಕೊಂಡು, ಇವತ್ತ ನಾವು ಎಲ್ಲರೂ ನಾಯಕರು ನಾವು ಕರೆದಿದ್ದಕ್ಕೆ ಒಕ್ಕೊಟ್ಟು ಇಲ್ಲಿ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ನಾವು ತುಂಬ ಹೃದಯದಿಂದ ಯಾರ ಹೆಸರು ಹೇಳಲಾರ್ದಂಗೆ ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಂದಿರು, ತಮ್ಮಂದಿರು ಎಲ್ಲರೂ ಬಂದಿದ್ದಾರೆ ಇಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ. ಆ ವರ್ತೂರ್ ಪ್ರಕಾಶ್ ಸಾಹೇಬರಿಗೆ ಈ ಶಿರಹಟ್ಟಿ ತಾಲೂಕಿನಿಂದ ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿ ನಾವು ರೋಗಿಗಳಿಗೆ ಹಾಲು ಹಣ್ಣು ವಿತರಣೆ ಮಾಡ್ತೀವಿ ಅಂತ ಹೇಳಿ ಈಗ ಕೇಕನ್ನು ಕಟ್ ಮಾಡ್ತೀವಿ.